ಕುಟಿದ ಬೆ ದಿಟ್ಟ ಕ್ರಮ ಕೂಡ ತಗೊಳ್ಬೇಕು ನಾನೇನೆ ಮಾಧ್ಯಮದಲ್ಲಿ ನೋಡಿದ್ದೆ ಒಂದು ಗ್ರಾಮೀಣ ಮಟ್ಟದಿಂದ ಮತ್ತು ಹಳ್ಳಿಯಿಂದ ಬಂದಂಥ ಒಬ್ಬ ಯುವಕ ಇಲ್ಲಿ ಕಲಿತುಕೊಂಡು ಅವನ ತಂದೆಯನ್ನು ಅವನು ಒಂದು ಮಾಳಿಗೆ ಕರ್ಕೊಂಡು ಹೋಗ ಹೋದಾಗ ಬರೀ ಅವರೊಂದು ಪಂಚ ಉಟ್ಕೊಂಡಿದ್ದರು ಅಂತ ಹೇಳಿ ಪಂಚ ಅಂತ ನಾನು ಹೇಳಿಕ್ಕೆ ಹೋಗೋದಿಲ್ಲ ನಮ್ಮ ಕನ್ನಡ ನಾಡಿನ ಕರ್ನಾಟಕದ ಒಂದು ಸಂಪ್ರದಾಯದ ಉಡುಪನ್ನು ತೊಟ್ಟುಕೊಂಡು ಅವನು ಬಹುಶಃ ಆ ತನ್ನ ತಂದೆಯನ್ನು ತಂದೆ ಕೂಡ ಮಾಲ್ ನೋಡಲಿಂದ ಪ್ರೀತಿಯಿಂದ ಅವನು ಕರ್ಕೊಂಡು ಹೋದಾಗ ಸಂತೋಷ ಪಡಲಿ ಅಂತೇಳಿ ಅವರನ್ನು ನಿಲ್ಲಿಸಿ ಅಲ್ಲಿ ಒಳಗೆ ಎಂಟ್ರ್ ಆಗಲಿಕ್ಕೆ ಬಿಡುವುದಿಲ್ಲ ಇದನ್ನು ತೀವ್ರವಾಗಿ ಖಂಡಿಸಬೇಕು ಮತ್ತು ಕಠಿಣವಾದ ಕ್ರಮ ನಾವು ತೆಗೊಳ್ಬೇಕು ಯಾವುದೇ ಮುಲಾಜಿಲ್ಲ ಅವನು ಎಷ್ಟೇ ದೊಡ್ಡವನಿರಲಿ ಮಾಲ್ನ ಅವನು ಅದು ನಮಗೆ ಸಂಬಂಧ ಅಲ್ಲ ನಾವಿವತ್ತು ತೋರಿಸಬೇಕು ಅತ್ಯಂತ ಶ್ರೀ ದೊಡ್ಡ ಮಾಲ್ನ ಶ್ರೀಮಂತ ನಮಗೆ ಮುಖ್ಯ ಅಲ್ಲ ಈ ರಾಜ್ಯದ ಜನಸಾಮಾನ್ಯರು ಮತ್ತು ಬಡವರು ಕಟ್ಟಕಡೆ ಜನರು ಯಾರು ಇದ್ದಾರೆ ಆ ಸ್ವಾಭಿಮಾನ ಬದುಕುದು ಅವ್ರು ನಮಗೆ ಇಂಪಾರ್ಟೆಂಟ್ ಅಂತೇಳಿ ಅದಕ್ಕೆ ನಾನು ನಿನ್ನೆ ಇದನ್ನು ನಾವೆಲ್ಲೂ ಕೂಡ ಇವತ್ತು ಖಂಡಿಸಬೇಕಾಗ್ತದೆ ಸರ್ಕಾರ ಕೂಡಿದ ಇದನ್ನು ನಿಟ್ಟಿನಲ್ಲಿ ಕಮ್ಮನ್ ಇವತ್ತು ತೆಕ್ಕುವಂಥ ಕೆಲಸ ನಾವೆಲ್ಲ ಇವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಈ ಒಂದು ಕಠಿಣ ಕ್ರಮ ಎಲ್ಲ ಮಾಲ್ಗಳಿಗೆ ಅದೊಂದು ಪಾ ಪಾಠ ಆಗಬೇಕು ಒಂದು ಸಂದೇಶ ಹೋಗಬೇಕು ಹೇಳಲಿಕ್ಕೆ ಬಯಸ್ತೇನೆ ನೀವು ಬರೇ ಇಲ್ಲಿ ಒಂದು ಖಂಡನೆ ಮಾಡಿದರೆ ಸರಿ ಹೋಗ್ಲಿಕ್ಕಿಲ್ಲ ಸರ್ಕಾರದಿಂದ ಒಂದು ಆದೇಶ ಏನು ಆದೇಶ ಆಗ್ಬೇಕಾದ್ರೆ ಅವ್ನು ಪವರ್ ಕಟ್ ಮಾಡಿಸ್ಬೇಕು ಒಂದು ವಾರ ಮಟ್ಟಿಗೆ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ಟರೆ ಅಂತವರಿಗೆ ಒಂದು ತಕ್ಕ ಪಾಠ ಕಲಿಸಿದಂಗ ಆಗುತ್ತೆ ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡಿಕೊಂಡ್ ಮಾಡೋದಾದ್ರೆ ಅವ್ನ್ ಬೇಕಾದ್ರೆ ಸೂಟ ಬೂಟ ಇದ್ದಂತವ್ರು ಬರಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟು ಅಂತ ಹೇಳ್ರ ಅವನಿಗೆ ಇಲ್ಲಿ ಯಾಕೆ ಅವನು ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಮಾಡಿಸ್ತಾರ ಅವ್ರು ಒಂದೇತ್ರ ಇದು ಅದ ನಮ್ ನಮ್ಮ ಉಡುಪಿನ ಬಗ್ಗೆ ಆದೇಶ ಹೊಡೆಸ್ಬಿಟ್ಟು ಒಂದ್ ಸೆಕೆಂಡ್ ಮುಗಿಸಿಬಿಡ್ತೇನೆ ಒಂದು ಕೇಳಿ ಸರ್ ಈ ಸದನದಲ್ಲಿ ಬಹಳ ಗೌರವಿತವಾಗಿ ನೀವೆಲ್ಲ ಮಾಡಾಕತ್ತೀರಿ ಸದನದಲ್ಲಿ ಎಂಟ್ರಿ ಆಗ್ಬೇಕಾರ ಒಂದು ಗೌರ್ ಬರ್ಬೇಕು ಶಾಸಕರಿಗೆ ಟಿಫಿನ್ ಊಟದ ವ್ಯವಸ್ಥೆ ಮಾಡ್ರಿ ನಾವೆಲ್ಲರೂ ಕೂಡ ವ್ಯರ್ಥ ಮಾಡ್ದ ಮಾಡಬೇಕಾಗಿದೆ ಮಾನ್ಯ ಸಚಿವರು ಅನ್ನೋದ್ರ ಬಗ್ಗೆ ಏನ್ ಸಮರ್ಥನೆ ಮಾಡ್ಕೊಳಂಗಿಲ್ಲ ಎಲ್ರೂ ಬೇಡಕ್ಕೆ ಬರ್ಬೇಕು ಇವತ್ತು ಮತ್ತೊಂದು ತಾಸು ಹೋಗಿದು ಇದು ನಮ್ಗೊಂದಲ್ಲ ಸರ್ ಆಡತ ಒಂದಲ್ಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದಿದೆ ಹತ್ತ ಪಾಪ ಬಡ ರೈತ ನಾವೇನು ರೈ ದೇಶದ ಬೆನ್ನೆಲುಬು ಅಂತ ಬರೀ ಭಾಷಣ ಮಾಡಿದರೆ ಸಾಲದು ಅಂತ ಒಂಬತ್ತು ಜನ ಓದಿಸಿ ಇಲ್ಲಿ ಎಂ ಬಿ ಎ ಇಲ್ಲಿ ಎಂ ಬಿ ಎ ಮಾಡ್ತಾ ಇದ್ದಾನೆ ಆ ಎಂ ಬಿ ಎ ಮಾಡ್ತಕ್ಕಂಥ ಒಬ್ಬ ಯುವಕನ ನಮ್ಮ ಮಗನನ್ನ ನೋಡೋಕೆ ಬಂದಾಗ ನಮ್ಮ ಅಪ್ಪನಿಗೆ ಹಳ್ಳಿಯಲ್ಲಿ ಹೊಲದಲ್ಲಿ ಕೆಲಸ ಮಾಡಿದವನಿಗೆ ನನ್ನ ಮೋಲ್ ತೋರಿಸ್ಬೇಕು ಬೆಂಗಳೂರು ತೋರಿಸ್ಬೇಕು ಅಂತ ಆಸೆ ಇಟ್ಕೊಂಡಂತ ಮಗ ಇವತ್ತು ಅಪ್ಪನ ಮಹಲ್ ಜಿ ಟಿ ಮಾಲೀಕ ಕರ್ಕೊಂಡು ಹೋದರೆ ಅಲ್ಲಿ ಅವ್ನಿಗೆ ಅಗೌರವ ತೋರಿಸ್ತಕ್ಕಂಥದ್ದು ಬಹಳ ಖಂಡಿನೀಯ ಅಧ್ಯಕ್ಷ ದಯಮಾಡಿ ಆ ಮಹಲ್ನ ಮುಚ್ಚಬೇಕು ತದಕ್ಷಣದಿಂದಲೇ ಸರ್ಕಾರ ಆದೇಶ ತಗೊಂಡು ಆ ಮಾಲನ್ನ ಮುಚ್ಚಬೇಕು ರೈತಿಗೆ ಅಗೌರವ ತೋರಿಸ್ತಕ್ಕಂಥ ಮಾಲನ್ನ ಮುಚ್ಚಬೇಕು ಜೊತೆಗೆ ಕುರಿ ಕಾಯ್ತಕ್ಕಂಥ ಒಬ್ಬ ಕುರುಬನಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಒಬ್ಬ ರೈತನಿಗೆ ನ್ಯಾಯ ಸಿಗಬೇಕಂದ್ರೆ ಸರ್ಕಾರ ದಯಮಾಡಿ ಆ ಮಾಲನ್ನ ಮುಚ್ಚಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ನನ್ನ ಮಾಡಿ ಪಾಪ ಆ ರೈತ ನನ್ನ ಹತ್ರ ಫೋನಲ್ಲಿ ಮಾತಾಡ್ದ ಮಾತಾಡ್ದಾಗ ಹೇಳಿದೆ ನಾನು ಬರ್ತೀನಿ ನಡೆಯೋ ಬಹುಮಾನ ಇಬ್ರು ಅಂತ ದಯಮಾಡಿ ಆ ರೈತನಿಗೆ ಅನ್ಯಾಯ ಆಗಿದೆ ಅಗೌರವ ಆಗಿದೆ ರೈತನ ಬೆನ್ನೆಲುಬು ಅನ್ನದಾತನಿಗೆ ಅನ್ಯಾಯ ಆಗಿದೆ ದಯಮಾಡಿ ತತ್ಕ್ಷಣದಿಂದ ಆ ಜಿ ಟಿ ಮಾಲ್ನ ನ ಮುಚ್ಚಿಸಲೇಬೇಕು ಅಂತಕ್ಕಂಥದ್ದು ಸರ್ಕಾರ ಒತ್ತಾಯ ಮಾಡಲಿಕ್ಕೆ ನಾನು ಬಯಸ್ತೇನೆ ಅಧ್ಯಕ್ಷೆ ಬರೀ ಆಯಿತು ಕ್ವಶನ್ ಆಯಿತು ಮಾಲ್ಗಳು ಎಲ್ಲರಿಗೂ ಗೊತ್ತಾಗಿದೆ ಅವ್ರ ಬಗ್ಗೆ ಯಾಕೆ ಸೌದಿ ಸೌದಿಂಗೆ ಒಂದ್ ವಾರ ಕರೆಂಟ್ ಮಾಡಿ ಇಲ್ಲ ಬಂದಾರ್ ಮಾಡಿಸಿ ಬಟ್ ಬೇರೆ ಪ್ರೈವೇಟ್ ಕ್ಲಬ್ಗಳಿದ್ದಾವೆ ಇದೆ ನಮ್ಮ ಬೆಂಗಳೂರಿನಾಗೆ ಸೆಂಚುರಿ ಕ್ಲಬ್ ಬೋರಿಂಗ್ ಕ್ಲಬ್ ಅವೆಲ್ಲ